So guys, welcome back to my channel ಅಂತೆ SAMARTH KADI. So guys, ಇವತ್ತು ನಾನು ನಿಮಗೆ ಜ್ಞಾನಪೀಠ ಪ್ರಶಸ್ತಿ ಬಗ್ಗೆ ಅನ್ನುತ್ತೇನೆ. ಸೊ ಗೈಸ್, ಜ್ಞಾನಪೀಠ ಪ್ರಶಸ್ತಿ ಈ ನಮ್ಮ ಭಾರತದ ಸಾಹಿತಿಗಳಿಗೆ ಸಿಗುವಂಥ ಅತ್ಯಂತ ಪ್ರತಿಷ್ಠಿತ ಅ, ಬ- ಪ್ರಶಸ್ತಿ. ಸೊ ಗೈಸ್, ನಾವೀಗ ಜಾಸ್ತಿ ಮಾತಾಡೋದು ಬೇಡ. ನಾನು ನಿಮಗೆ ಜ್ಞಾನಪೀಠ ಪ್ರಶಸ್ತಿ ಬಗ್ಗೆ ಹೇಳ್ತೀನಿ, ಡೈರೆಕ್ಟ್ ಪಾಯಿಂಟಿಗೆ ಬರ್ತೀನಿ. ಸೊ ಗೈಸ್, ಇಂಡಿಯನ್ ಕಾನ್ಸ್ಟಿಟ್ಯೂ ಕಾನ್ಸ್ಟಿಟ್ಯೂಷನ್ ಒಳಗೆ ಇರುವಂಥ ಟ್ವೆಂಟಿ ಟೂ ಲ್ಯಾಂಗ್ವೇಜಿಗೆ ಜ್ಞಾನಪೀಠ ಪ್ರಶಸ್ತಿ ಹೇಳ್ಕೊಡ್ತಾರೆ. ಸೊ ಗೈಸ್, ಆ ಜ್ಞಾನಪೀಠ ಪ್ರಶಸ್ತಿ ಯಾರ್ಯಾರು ತೊಗೊಂಡಾರ ಬರ್ರಿ ನೋಡು. ಜ್ಞಾನಪೀಠ ಪ್ರಶಸ್ತಿ ಪಡೆದ ಕನ್ನಡ ಕವಿಗಳು: ಕುವೆಂಪು, ಶ್ರೀರಾಮಾಯಣ ದರ್ಶನಂ nineteen sixty seven, Da Ra Bendre, Nakutanti nineteen seventy three, Shri Shivarama Karanth, ಮೂಕಜ್ಜಿಯ ಕನಸುಗಳು ನೈನ್ಟೀನ್ ಸೆವೆಂಟಿ ಸೆವೆನ್, ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್, ರಾ Chikkaveera Rajendra nineteen eighty three, Vikru Gokak, Bharat Sindhu Rashmi nineteen ninety, U Ananthamurthy, ಸಮಗ್ರ ಸಮಗ್ರ ಸಾಹಿತ್ಯ nineteen ninety four, Girish Karnad, Samagra Sahitya nineteen ninety eight, Chandrashekhar Kambar, ಸ ಸಮಗ್ರ ಸಾಹಿತ್ಯ ಟೂ ತೌಸಂಡ್ ಟೆನ್. ನನ್ನ ವಿಡಿಯೋ ಲೈಕ್ ಆಗಿ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜ್ಞಾನಪೀಠ ಪ್ರಶಸ್ತಿ ವಿಜೇತ ಕನ್ನಡ ಕವಿಗಳು. ಮೊದಲನೆಯವರು ಕುವೆಂಪು. ಅವರ ಪೂರ್ಣ ಹೆಸರು ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ. ಅವರ ಕಾವ್ಯನಾಮ ಕುಯಿ ಕುವೆಂಪು. ಕುವೆಂಪು ಬಿರು ಅವರ ಬಿರುದು ರಾಷ್ಟ್ರಕವಿ. ಜನನ twenty nine December nineteen nought four, ಮರಣ ನೈನ್ ನವ ninth November nineteen ninety four. ಸ್ಥ ಹುಟ್ಟಿದ ಸ್ಥಳ ಶಿವಮೊಗ್ಗ ಜಿಲ್ಲೆ ತೀರ್ಥಹಳ್ಳಿ ತೀರ್ಥಹಳ್ಳಿಯ ಆ, ಕುಪ್ಪಳ್ಳಿ. ಕುವೆಂಪು ಬರೆದ ಮಹಾಕಾವ್ಯ ಶ್ರೀರಾಮಾಯಣ ದರ್ಶನಂ. ಅವರ ಆತ್ಮಕಥೆ ನೆನಪಿನ ದೋಣಿಯಲ್ಲಿ. ಮ- ಮಕ್ಕಳ ಪುಸ್ತಕಗಳು ಅಮಲನ ಕತೆ, ಮೋಡನ. ಪ್ರಶಸ್ತಿಗಳು nineteen fifty five nineteen fifty ಫೈವಲ್ಲಿ ಅವರಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಸಿಕ್ಕಿತ್ತು. ನೈನ್ಟೀನ್ ಸಿಕ್ಸ್ಟಿ ಫೋರ್ ಅಲ್ಲಿ ಈ ಪದ್ಮಭೂಷಣ ಪ್ರಶಸ್ತಿ ಸಿಕ್ಕಿತ್ತು. ನೈನ್ಟೀನ್ ಸಿಕ್ಸ್ಟಿ ಸೆವೆನಲ್ಲಿ ಜ್ಞಾನಪೀಠ ಪ್ರಶಸ್ತಿ ಸಿಕ್ಕಿತ್ತು. ನೈನ್ ನೈನ್ಟೀನ್ ಸಿಕ್ಸ್ಟಿ ಏಯ್ಟರಲ್ಲಿ ನೈನ್ಟೀನ್ ಸಿಕ್ಸ್ಟಿ ಏಯ್ಟರಲ್ಲಿ ಈ ಪಂಪ ಪ್ರಶಸ್ತಿ ಅವರಿಗೆ ಸಿಕ್ಕಿತ್ತು. ನೈನ್ಟೀನ್ ನೈಂಟಿ ಟೂ ಅಲ್ಲಿ ಕರ್ನಾಟಕ ರತ್ನ ಪ್ರಶಸ್ತಿ ಅವರಿಗೆ ಸಿಕ್ಕಿತ್ತು. ಸೊ ಗೈಸ್, ನೀವು ಯಾವ್ದಾರ ಕುವೆಂಪುವಿನ ಪೋಯಮ್, ಪುಸ್ತಕ, ಸ್ಟೋರಿ ಓದಿರಂದ್ರೆ ಕಮೆಂಟ್ ಮಾಡಕ್ಕೆ ಹೇಳ್ರಿ. Guys, welcome back to my channel. ನಾನು ನಿಮ್ಮ ಪ್ರೀತಿಯ SAMARTH KADI. So guys, ನಾ ಇವತ್ತು ನಿಂತು ವಿಡಿಯೋ ಮಾಡ್ತೀನಿ ಅಂದ್ರೆ ನಾ ಇವತ್ತು ಕುಂತು ವಿಡಿಯೋ ಮಾಡಾಕತ್ತೀನಿ. ಯಾಕಂದ್ರೆ ನಾನು ಸೈಕಲ್ ಹತ್ರ ಬಿದ್ದೀನಿ. ನಾನು ಇಲ್ಲೇ ನೋವಾಗೈತಿ, ಇಲ್ಲಿ ನೋವಾಗೈತಿ, ಇಲ್ಲಿ ಇಲ್ಲಿ ಇಲ್ಲೆಲ್ಲರ್ಕಿಂತ ಜಾಸ್ತಿ ನೋವಾಗೈತಿ. ಇಲ್ಲವ ಸಣ್ಣ ಪಣ್ಣು ನೋವು ಅದಾವು. ಸೊ ಗೈಸ್, ಇಲ್ಲಿ ನೋಡ್ರಿ, ಎರಡನೇ ಅವರು ಯಾ ನಾನಿದೆಲ್ಲ ಫಸ್ಟ್ ಫಸ್ಟ್ ಕುವೆಂಪು ಇದ್ರೆ ಈಗ ಸೆಕೆಂಡ್ Da Ra Bendre. Da Ra Bendre ಅವರ ಪೂರ್ಣ ಹೆಸರು ದತ್ತಾತ್ರೇಯ ರಾಮಚಂದ್ರ ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ. ಪ್ರಶಸ್ತಿ ವಿಜೇತ ಕನ್ನಡ ಕವಿಗಳು ಅದರಲ್ಲಿ ಎರಡನೆಯವರು Da Ra Bendre. ಅವರ ಪೂರ್ಣ ಹೆಸರು ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ. ಅವರ ಕಾಮ ಕಾವ್ಯನಾಮ ಅಂಬಿಕಾತನಯ ದತ್ತ. ಅವರ ಬಿರುದು ವರಕವಿ. ಅವರ ಜನನ thirty one January eighteen eighteen ninety six. ಆಮೇಲೆ ಮರಣ twenty six twenty six October nineteen eighty one. ಅವರ ಹುಟ್ಟಿದ ಸ್ಥಳ ಧಾರವಾಡದ ಸಾಧನಕೇರಿ. ಅವರ ಕವನ ಸಂಕಲನಗಳು ನಾಲ್ಕು ತಂತಿ, ನಾದಲೀಲೆ, ಗರಿ, ಗಂಗಾವತರಣ, ಹಾಡುಪಾಡು. ಅವರು ಬರೆದ ನಾಟಕಗಳು ಸಾಯುವ ಆಟ, ದೆವ್ವದ ಮನೆ, ಅಭಿನಂದನಾ ಗ್ರಂಥ, ಇಳು ಇಳಿದು ಬಾ ತಾಯೆ. ಗೈಸ್, ಅವರಿಗೆ ಸಿಕ್ಕಿದ ಪ್ರಶಸ್ತಿಗಳು ಯಾವಂದರೆ ನೈನ್ಟೀನ್ ಫಿಫ್ಟಿ ನೈನ್ ಒಳಗೆ ಅವರಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಸಿಕ್ಕಿತ್ತು. ನೈನ್ ನೈನ್ಟೀನ್ ಸಿಕ್ಸ್ಟಿ ಏಯ್ಟ್ ಒಳಗೆ ಕೇಂದ್ರ ಸರ್ಕಾರದ ಪದ್ಮ ಪದ್ಮಶ್ರೀ ಸಿಕ್ಕಿತ್ತು. ಸೆವೆಂಟಿ ಫೋರ್ ಒಳಗೆ ಅವರಿಗೆ ಜ್ಞಾನಪೀಠ ಪ್ರಶಸ್ತಿ ನಾಲ್ಕು ತಂತಿ ಬುಕ್ ಬರೆದಿದ್ದಕ್ಕೆ ಸಿಕ್ಕಿದೆ. ಜ್ಞಾನಪೀಠ ಪ್ರಶಸ್ತಿ ವಿಜೇತ ಕನ್ನಡ ಕವಿಗಳು ಮೂರನೆಯವರು ಮೂರನೆಯವರು ಡಾಕ್ಟರ್ ಶಿವರಾಮ್ ಕಾರಂತ್. ಅವರ ಪೂರ್ಣ ಹೆಸರು ಅವರ ಪೂರ್ಣ ಹೆಸರು ಕೋಟ ಶಿವರಾಮ್ ಕಾರಂತ್. ಅವರ ಬಿರುದು ಕಡಲ ಕಡಲ ತೀರದ ಭಾರ್ಗವ. ಜನನ tenth October nineteen nought two. ಅವರ ಮರಣ ninth December nineteen ninety seven. ಅವರ ಹುಟ್ಟಿದ ಸ್ಥಳ ಉಡುಪಿ ಜಿಲ್ಲೆ ಕೋಟ. ಅವರ ಕವನ ಸಂಕಲನಗಳು ನೀಲ್ಗವನಗಳು ಮತ್ತು ರಾಷ್ಟ್ರಗೀತೆ. ಅವರ ಕಥನ ಸಂಕಲನಗಳು ಹಸಿವು ಹಾವು. ಅವರ ನಾಟಕಗಳು ಹಣೆ ಬರಹ ಮತ್ತು ವಿಜಯದಶಮಿ. ಕಾದಂಬರಿಗಳು ಮುಖರ್ಜಿಯ ಕನಸುಗಳು ಮತ್ತು ಚೋಮನ ದಶ ದುಡಿ ಮತ್ತು ಜನ ಜನಪದ ಸಾಹಿತ್ಯ, ಯಕ್ಷಗಾನ ಬಯಲಾಟ. ಅವರ ಆತ್ಮಕಥನ ಹುಚ್ಚು ಮನಸ್ಸಿನ ಹತ್ತು ಮುಖಗಳು. ಅವರ ಪ್ರವಾಸ ಕಥನ ಅಪೂರ್ವ ಪಶ್ಚಿಮ. ಅವರ ಅವರಿಗೆ ಸಿಕ್ಕಿದ ಪ್ರಶಸ್ತಿಗಳು ನೈನ್ಟೀನ್ ಫಿಫ್ಟಿ ನೈನ್ ಒಳಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಸಿಕ್ಕಿತ್ತು. ನೈನ್ಟೀನ್ ಸಿಕ್ಸ್ಟಿ ಏಯ್ಟ್ ಒಳಗೆ ಎಂ ಪದ್ಮಭೂಷಣ ಪ್ರಶಸ್ತಿ ಸಿಕ್ಕಿತ್ತು. ನೈನ್ಟೀನ್ ಸೆವೆಂಟಿ ಏಯ್ಟ್ ಒಳಗೆ ಜ್ಞಾನಪೀಠ ಪ್ರಶಸ್ತಿ ಸಿಕ್ಕಿತ್ತು. ಸೊ ಗೈಸ್, ನೀವು ಯಾರಾರ ಡಾಕ್ಟರ್ ಶಿವರಾಮ್ ಕಾರಂತಿನ ಯಾವ್ದಾರ ಬುಕ್ನ ಸ್ಟೋರಿ ಓದಿದ್ರೆ ಕಮೆಂಟ್ ಮಾಡಿರಿ. ಪ್ರಶಸ್ತಿ ವಿಜೇತ ಕನ್ನಡ ಕವಿಗಳು ಒಳಗೆ ನಾಲ್ಕು ನಾಲ್ಕು ನಂಬರ್ ಒಳಗೆ ಯಾರಿದ್ದಾರೆ ಅಂದರೆ ಮಾಸ್ ಕನ್ನಡದ ಆಸ್ತಿ ಪಡೆದ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್. ಅವರ ಪೂರ್ಣ ಹೆಸರು ನು ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್. ಅವರ ಬಿರುದು ಸಣ್ಣ ಕಥೆಗಳ ಜನಕ, ಕನ್ನಡದ ಆಸ್ತಿಯೇ. ಜನನ sixth June eighteen ninety one, ಮರಣ sixth June nineteen eighty six nineteen eighty six. ಅವರ ಹುಟ್ಟಿದ ಸ್ಥಳ ಅವರ ಹುಟ್ಟಿದ ಸ್ಥಳ ಕೋಲಾರ ಜಿಲ್ಲೆ ಮಾಲೂರು ಮಾಲೂರು ತಾಲೂಕು ಮಾಸ್ತಿ. ಅವರ ಕವನ ಸಂಕಲನ ಬಿನಹ, ಅರು ಅರುಣ, ತಾವರೆ, ರಾಮನವಮಿ ಮತ್ತು ರಾಮಾಯಣ, ರಾಮ್ ರಾ ಶ್ರೀರಾಮ ಪಟ್ಟಾಭಿಷೇಕ. ಅವರ ಅವರ ಬರೆದಿದ್ದ ನಾಟಕಗಳು ಕಾಕನಕೋಟೆ, ಯಶೋಧರ, ಪುರಂದರದಾಸ, ಕಾಳಿದಾಸ, ಮಾಸ್ತಿ, ಶಂತ, ಸಾವಿತ್ರಿ, ಉಷಾ. ಐತಿಹಾಸಿಕ ಕಾದಂಬರಿಗಳು ಚಿಕ್ಕವೀರ ರಾಜೇಂದ್ರ, ಚನ್ನಬಸವ ನಾಯಕ. ಅಭಿನಂದನಾ ಗ್ರಂಥ ಶ್ರೀನಿವಾಸ. ಸಣ್ಣ ಕಥೆಗಳು ರಂಗನ ಮದುವೆ. ಸಣ್ಣ ಕಥೆಗಳು ಒಂದು ಒಂದರಿಂದ ಹನ್ನೆರಡು ಮಟ್ಟ ಸಂಪುಟ. ಶೇಷಮ್ಮ ಸುಬ್ಬಮ್ಮ ಅವರಿಗೆ ಸಿಕ್ಕಿದ ಪ್ರಶಸ್ತಿಗಳು ನೈನ್ಟೀನ್ ಸಿಕ್ಸ್ಟಿ ಏಟ್ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಸಿಕ್ಕಿತ್ತು. Nineteen seven nineteen seventy nine Karnataka Sahitya Academy ಪ್ರಶಸ್ತಿ ಸಿಕ್ಕಿತ್ತು. Nineteen nineteen eighty three Jnanpith ಪ್ರಶಸ್ತಿ. ಸೊ ಗೈಸ್, ನೀವು ಯಾ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರಿಂದ ಯಾವ್ದಾರು ಸಣ್ಣ ಕಥೆಗಳು ಓದಿ ಓದಿದ್ರೆ ಕಮೆಂಟ್ ಒಳಗೆ ನಂಗೆ ಹೇಳ್ರಿ. ಜ್ಞಾನಪೀಠ ಪ್ರಶಸ್ತಿ ವಿಜೇತ ಕನ್ನಡ ಕವಿಗಳು ಒಳಗೆ ಐದನೇವರು ವಿಕೃ ಗೋಕಾಕ್. ಅವರ ಪೂರ್ಣ ಹೆಸರು ವಿನಾಯಕ್ ಕೃಷ್ಣ ಗೋಕಾಕ್. ಕಾವ್ಯನಾಮ ವಿನಾಯಕ. ಜನನ ninth ninth August nineteen nine nineteen nought nine. ಮರಣ twenty eighth April nineteen ninety two. ಜನಿಸಿದ ಸ್ಥಳ ಹಾವೇರಿ ಜಿಲ್ಲೆಯ ಸವಣೂರು. ಕವನ ಸಂಕಲನ ವಯನ ದ್ವಾಯ ದ್ಯಾವಾ ಪೃಥ್ವಿ. ನಾಟಕ ಜನನಾಯಕ ಮತ್ತು ಯುಗಾಂತರ. ಕಾದಂಬರಿ ಸಮರಸವೇ ಜೀವನ ಮತ್ತು ಸಮುದ್ರಯಾನ ಸಮುದ್ರಯಾನ. ಅಭಿನಂದನಾ ಗ್ರಂಥ ವಿನಾಯಕ ವಾಗ್ಮಯ. ಮಹಾಕಾವ್ಯ ಭಾರತ ಸಿಂಧು ರಶ್ಮಿ. ಪ್ರವಾಸ ಕಥನ ಸಮುದ್ರದ ಅಂಚೆಯಿಂದ. ಪ್ರಶಸ್ತಿಗಳು ನೈನ್ಟೀನ್ ಸಿಕ್ಸ್ಟಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಸಿಕ್ಕಿತ್ತು. ನೈನ್ಟೀನ್ ಸಿಕ್ಸ್ಟಿ ಒನ್ ಒಳಗೆ ಪದ್ಮಶ್ರೀ ಪ್ರಶಸ್ತಿ ಸಿಕ್ಕಿತ್ತು. ನೈನ್ಟೀನ್ ನೈಂಟಿ ಒನ್ ಒಳಗೆ ಜ್ಞಾನಪೀಠ ಪ್ರಶಸ್ತಿ ಸಿಕ್ಕಿತ್ತು. ಜ್ಞಾನಪೀಠ ಪ್ರಶಸ್ತಿ ವಿಜೇತ ಕನ್ನಡ ಕವಿಗಳು ಆರನೆಯವರು you are Ananthamurthy. ಪೂರ್ಣ ಹೆಸರು you are Ananthamurthy. ಈ ಜನ ಜನನ twenty first twenty first December nineteen thirty two. ಮರಣ twenty second August nine two thousand fourteen.
ಅವರು ಜನಿಸಿದ ಸ್ಥಳ ಶಿವಮೊಗ್ಗ ಜಿಲ್ಲೆಯ ಮೇಲ್ಗಿ. ಕವ ಕವನ ಸಂಕಲನಗಳು ಕವನ ಸಂಕಲನಗಳು ಹದಿನೈದು ಹದಿನೈದು ಪದ್ಯಗಳು ಮತ್ತು ಹದಿನೈದು ಪದ್ಯಗಳು ಪದ್ಯಗಳು ಮತ್ತು ಅಜ್ಜ ಅಜ್ಜನ ಹೆಗಲ ಸುಕ್ಕುಗಳು ಸುಕ್ಕುಗಳು. ಕಥಾ ಸಂಕಲ್ ಕಥಾ ಸಂಕಲನಗಳು ಪ್ರಶ್ನೆ ಮೌನಿ, ಆಕಾಶ ಮತ್ತು ಬೆಕ್ಕು ಆಕಾಶ ಮತ್ತು ಬೆಕ್ಕು, ನಾಟಕ ಆ ಆವಾಹನೆ ಆವಾಹನೆ, ಕಾದಂಬರಿಗಳು ಅವ ಅವಸ್ಥೆ ಸಂ ಅವಸ್ಥೆ ಸಂಸ್ಕಾರ ಭವ, ವೈಚಾರಿಕ ವೈಚಾರಿಕ ಬರಹಗಳು, ಪ್ರಜ್ಞೆ ಮತ್ತು ಪರಿಸರ, ಪೂರ್ವಾಪರ, ನವ್ಯಲೋಕ. ಅವರಿಗೆ ಸಿಕ್ಕಿದ ಪ್ರಶಸ್ತಿಗಳು nineteen ninety four nineteen ninety four Jnanpith ಪ್ರಶಸ್ತಿ, ನೈನ್ಟೀನ್ ನೈಂಟಿ ಫೋರ್ ಮಾಸ್ತಿ ಪ್ರಶಸ್ತಿ, ನೈನ್ಟೀನ್ ನೈಂಟಿ ಏಟ್ ಪದ್ಮಭೂಷಣ ಪ್ರಶಸ್ತಿ ಮತ್ತು ಇತ್ಯಾದಿ ಸಿಕ್ಕಿದ್ದವು. ಯೋ ಜ್ಞಾನಪೀಠ ಪ್ರಶಸ್ತಿ ವಿಜೇತ ಕನ್ನಡ ಕವಿಗಳು. ಏಳನೆಯವರು ಡಾಕ್ಟರ್ ಗಿರೀಶ್ ಕಾರ್ನಾಡ್. ಅವರ ಪೂರ್ಣ ಹೆಸರು ಗಿರೀಶ್ ಕಾರ್ನಾಡ್. ಅವರ ಜನನ nineteenth May nineteen thirty eight. ಅವರ ಮರಣ tenth June two thousand nineteen. ಅವರ ಜನಿಸಿದ ಸ್ಥಳ ದಕ್ಷಿಣ ಕನ್ನಡ ಜಿಲ್ಲೆ ಮಲ್ಕಿ ಬಳಿ ಕರ್ನಾಡು ಗ್ರಾಮ. ಅವರ ಬರೆದಿದ್ದ ನಾಟಕಗಳು ಯಯಾ ಯಯಾತಿ, ಹಯವದನ, ತಲೆದಂಡ, ತುಗಲಕ್ ತುಗಲಕ್, ನಾಗಮಂಡಲ. ಚಲ ಚಲನಚಿತ್ರಗಳು ಕಾಡು, ಒಂದಾನೊಂದು ಕಾಲದಲ್ಲಿ, ತಬ್ಬಲಿಯು ನೀನಾದೆ ಮಗನೇ, ಉತ್ಸವ್. ಅವರಿಗೆ ಸಿಕ್ಕಿದ ಪ್ರಶಸ್ತಿಗಳು ನೈನ್ಟೀನ್ ಸೆವೆಂಟಿ ಫೋರ್ ಪದ್ಮಶ್ರೀ ಪ್ರಶಸ್ತಿ, ನೈನ್ಟೀನ್ ನೈಂಟಿ ಟೂ ಪದ್ಮಭೂಷಣ ಪ್ರಶಸ್ತಿ, ನೈನ್ಟೀನ್ ನೈಂಟಿ ಫೋರ್ ಕರ್ನಾಟಕ ನಾಟಕ ಅಕಾಡೆಮಿ ಪ್ರಶಸ್ತಿ ನೈನ್ಟೀನ್ ನೈಂಟಿ ಫೋರ್, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ನೈನ್ಟೀನ್ ನೈಂಟಿ ಏಟ್, ಜ್ಞಾನಪೀಠ ಪ್ರಶಸ್ತಿ. ಜ್ಞಾನಪೀಠ ಪ್ರಶಸ್ತಿ ವಿಜೇತ ಕನ್ನಡ ಕವಿಗಳು ಒಳಗೆ ಪ್ರಶಸ್ತಿ ವಿಜೇತ ಕನ್ನಡ ಕವಿಗಳು ಒಳಗೆ ಎಂಟನೆಯವರು ಚಂದ್ರಶೇಖರ್ ಕಂಬಾರ್. ಅವರ ಪೂರ್ಣ ಹೆಸರು ಚಂದ್ರಶೇಖರ್ ಕಂಬಾರ್. ಜ ಜನನ second second January nineteen thirty seven nineteen thirty seven. ಹುಟ್ಟಿದ ಸ್ಥಳ ಬೆಳಗಾವಿ ಜಿಲ್ಲೆ ಹುಕ್ಕೇರಿಯ ಬೋಡಗೇರಿ. ಕವನ ಸಂಕಲನಗಳು ಸಾವಿರದ ನೆರಳು ಮತ್ತು ಈ ಬೆಳ್ಳಿ ಮೀನು. ಅವರು ಬರೆದಿದ್ದ ಕಾದಂಬರಿ ಅವರ ಬರೆದಿದ್ದ ಕಾದಂಬರಿಗಳು ಕರಿಮಾಯಿ ಕರಿಮಾಯಿ ಸಿಂಗಾರೆವನ ಸಿಂಗಾರವ್ವನ ಅರಮನೆ. ಅವರ ಬರೆದಿದ್ದ ನಾಟಕಗಳು.
ಸ್ಟಾರ್ಟ್.
ಜ್ಞಾನಪೀಠ ಪ್ರಶಸ್ತಿ ವಿಜೇತ ಕನ್ನಡ ಕವಿಗಳು ಒಳಗೆ ಎಂಟನೆಯವರು ಡಾಕ್ಟರ್ ಚಂದ್ರಶೇಖರ್ ಕಂಬಾರ್. ಅವರ ಪೂರ್ಣ ಹೆಸರು ಚಂದ್ರಶೇಖರ್ ಕಂಬಾರ್. ಜನನ second second January second January nineteen thirty seven. ಅವರ ಹುಟ್ಟಿದ ಅವರ ಜನಿಸಿದ ಸ್ಥಳ ಬೆಳಗಾವಿ ಜಿಲ್ಲೆ ಹುಕ್ಕೇರಿಯ ವಡಗೇರಿ. ಅವರ ಬರೆದಿದ್ದ ಕವನ ಸಂಕಲನಗಳು ಸಾವಿರದ ನೆರಳುಗಳು, ಬೆಳ್ಳಿ ಮೀನು. ಕಾದಂಬರಿಗಳು ಕ ಕರಿಮಾಯಿ, ಸಿಂಗಾರವ್ವನ ಅರಮ ಅರಮನೆ ಮತ್ತು ಅವರು ಬರೆದಿದ್ದ ನಾಟಕಗಳು ಹರಕೆ ಹರಕೆಯ ಕುರಿ ಮತ್ತು ಕಾಡು ಕುದುರೆ. ಅವರ ಅವರ ಮಹಾಕಾವ್ಯ ಚಕೋರಿ. ಅವರಿಗೆ ಸಿಕ್ಕಿದ್ದ ಪ್ರಶಸ್ತಿಗಳು nineteen nine nineteen ninety one ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಸಿಕ್ಕಿತ್ತು, ಟೂ ತೌಸಂಡ್ ತ್ರೀ ಪಂಪ ಪ್ರಶಸ್ತಿ ಸಿಕ್ಕಿತ್ತು, ಟೂ ತೌಸಂಡ್ ಟೆನ್ ಜ್ಞಾನಪೀಠ ಪ್ರಶಸ್ತಿ ಸಿಕ್ಕಿತ್ತು. ಸೊ ಗೈಸ್, ಇವ್ರ ಕಾಡು ಕುದುರೆ ಕಾಡು ಕುದುರೆ ಅಂತ ಒಂದು ಮೂವಿ ಮಾಡ್ಯಾರ. ಆಮೇಲೆ ಅದ್ರ ಒಳಗೆ ಅವರು ಅವರ ಆ ಮೂವಿನ ಡೈರೆಕ್ಟರ್ ಅದಾರ. ಅವರು ಅದ್ರ ಒಳಗಿಂದ ಸಾಂಗ್ ಕಾಡು ಕುದುರೆ ಓಡಿ ಬಂದಿತ್ತು ಅದನ್ನ ಸಾಂಗ್ ಲಿರಿಕ್ಸ್ ಲಿರಿಕ್ಸ್ ಕೊಟ್ಟಾರ. So guys, thank you, bye bye. So guys, ನಿಮಗೆ ನನ್ನ ವಿಡಿಯೋ ಲೈಕ್ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಸೊ ಗೈಸ್, ಇವರ ಇವ ಇದು ಇವರ ಬರೆದು ಇದು ಸಾಂಗ್ ಕಂಪೋಸ್ ಮಾಡಿದ್ದಕ್ಕೆ ಇವರಿಗೆ ರಾಷ್ಟ್ರ ಪ್ರಶಸ್ತಿ ಸಿಕ್ಕೈತಿ. ಸೊ ಗೈಸ್, ನಿಮ್ಗೆ ನನ್ನ ವಿಡಿಯೋ ಲೈಕ್ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ, ಎಲ್ಲ ಮಾಡಿರಿ. ಅಷ್ಟು ತನಕ bye bye, see you next. ನಿಮಗೆ ನಂದು ಇದು ಇನ್ಫಾರ್ಮೇಟಿವ್ ವಿಡಿಯೋ ಲೈಕ್ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ತನಕ bye bye, see you next.